ಹರಾಜ್ ಗೊಂಡ ಬ್ಯಾಂಕ್ ಕಟ್ಟಡ ವಶಕ್ಕೆ ಪಡೆಯಲು ಅಲೆದಾಟ. 29.50 ಲಕ್ಷಕ್ಕೆ ಖರೀದಿ ಮಾಡಿದ ಕಚೇರಿ ಕಟ್ಟಡ ಜಾಗ ಒಬ್ಬರ ಹೆಸರಿಗೆ, ಕಟ್ಟಡ ಮತ್ತೊಬ್ಬ ಹೆಸರಿಗೆ ಯಾಮಾರಿಸಿ ಹರಾಜ್ ಪ್ರಕ್ರಿಯೆ ಮಾಡಿದ ಬ್ಯಾಂಕಿನ ಅಧಿಕಾರಿಗಳು. ಹೌದು, ಇದು ಚಳ್ಳಕೆರೆ ತಾಲೂಕಿನ ತಳಕು ಗ್ರಾಮದಲ್ಲಿ ಬ್ಯಾಂಕ್ ಒಂದು ಹರಾಜು ನಡೆಸಲಾಗಿ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ 29.50 ಲಕ್ಷ ರೂಗಳಿಗೆ ಖರೀದಿ ಮಾಡಿರುವ ಮನೆಯ ದಾಖಲಾತಿಗಳು ಕಾನೂನು ಬಾಹಿರವಾಗಿವೆ ಎಂದು ತಳಕು ಗ್ರಾಮದ ಕರೀಂ ಎಂಬಾತ ಅಳಲು ತೋಡಿಕೊಂಡಿದ್ದಾನೆ. ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಟೆಂಡರ್ ಪ್ರಕ್ರಿಯೆಗೆ ಸಂಬಂಧಿಸಿದ ದಾಖಲೆ ಸಹಿ ಇಂದು ಮಾಧ್ಯಮದ ಜೊತೆ ಮಾತನಾಡಿ, ಬ್ಯಾಂಕಿನ ಟೆಂಡರ್ ನಿಯಮದಂತೆ 29.50 ಲಕ್ಷ ರು ಇಎಂಡಿ ಹಣ ಕಟ್ಟಿ ಭಾಗವಹಿಸಲಾಗಿತ್ತು.
ಅಕೌಂಟಿಂದು ಇಲ್ಲ ಐತೆ ನೋಡ್ರಿ.
29.50 ಲಕ್ಷ ರೂಗಳಿಗೆ ಟೆಂಡರ್ನಲ್ಲಿ ಕೂಗಲಾಗಿತ್ತು. ಮತ್ತೆ ಬ್ಯಾಂಕಿನ ನಿಯಮದಂತೆ ಪೂರ ಹಣ ಸಮಯಕ್ಕೆ ಸರಿಯಾಗಿ ಜಮಾ ಮಾಡಲಾಗಿದೆ.
ಒರಿಜಿನಲ್ ಡಾಕ್ಯುಮೆಂಟ್ಸ್ ಐತಲ್ಲ,
ಈಗ ಬ್ಯಾಂಕಿನವರು ನೀಡಿರುವ ದಾಖಲೆ ಹಿಡಿದು ನೋಂದಣಿ ಮಾಡಿಸಿಕೊಳ್ಳಲು ಕಚೇರಿಗೆ ಹೋದಾಗ ಇದೊಂದು ಸರ್ಕಾರಿ ಗೋಮಾಳ ಭೂಮಿಯಾಗಿದೆ.
ಅದನ್ನ ನಾನೆಲ್ಲ ಜೆರಾಕ್ಸ್ ಮಾಡಿಕೊಂಡು ಅದನ್ನು ಒಂದು ಕೇಸ್ ಹಾಕೋಣ ಅವ್ರ ಮೇಲೇನು ಅಂತ ಅಂದ್ಕೊಂಡಿದ್ದೀನಿ ನಾನು.
ಭೂಮಿ ಒಬ್ಬರ ಹೆಸರಿಗೆ ಮತ್ತು ಭೂಮಿಯಲ್ಲಿರುವ ಕಟ್ಟಡ ಮತ್ತೊಬ್ಬರ ಹೆಸರಿಗೆ ಇರುವ ಕಾರಣ ಖಾತೆ ನೋಂದಣಿ ಮಾಡಲು ನಿರಾಕರಿಸಲಾಗಿದೆ.
ಅನ್ಯಾಯ ಬ್ಯಾಂಕ್ ಮರ್ಯಾದೆ ತೆಗಿತಾ ಹೋಗುತ್ತಂತ ಹೇಳಿ, ಯಾಕಂದ್ರೆ ಜನಗಳು ವಿಶ್ವಾಸ ಹೋಗೈತೆ.
ಒಂದು ವರ್ಷ ಬ್ಯಾಂಕಿಗೆ ಅಲೆದಾಡಿದ್ರೂ ಕಟ್ಟಿರುವ ಹಣವನ್ನ ಹಿಂತಿರುಗಿಸಿ ಕೊಡುತ್ತಿಲ್ಲ.
ಸರ್, ಇವರು.
ಕೂಡಲೇ ಹಣ ಹಿಂತಿರುಗಿಸಬೇಕು, ಇಲ್ಲವೇ ಟೆಂಡರ್ನಲ್ಲಿ ನೀಡಲಾಗಿರುವ ಆಸ್ತಿಯ ದಾಖಲಾತಿಯನ್ನ ಸರಿಪಡಿಸಬೇಕು.
ಬೇಕಾಗಿರೋ ಅಮೌಂಟು.
ಇಲ್ಲದಿದ್ದಲ್ಲಿ ಕುಟುಂಬಸ್ಥರು ಬ್ಯಾಂಕ್ ಮುಂದೆ ಪ್ರತಿಭಟನೆ ಮಾಡುವುದಾಗಿ ಹೇಳಿಕೊಂಡಿದ್ದಾರೆ.